ಸಿದ್ದರಾಮಯ್ಯನವರು ಹೇಳಿಕೊಂಡ ಹಾಗೆ ಮೋದಿಯವರು ತಮ್ಮ ಗ್ಯಾರಂಟಿಗಳ ಬಗ್ಗೆ ಪ್ರಚಾರ ಮಾಡಿಕೊಂಡಿಲ್ಲ ಎಂದು ಬಿಜೆಪಿ ಅಭ್ಯರ್ಥಿ ಶ್ರೀರಾಮುಲು ಹೇಳಿದರು. Ballari ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಿ ಶ್ರೀರಾಮುಲು ಅವರು ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ವಿವಿಧ ಗ್ರಾಮಗಳಲ್ಲಿ ಅಬ್ಬರದ ಪ್ರಚಾರ ನಡೆಸಿದರು. ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ದೇವಲಾಪುರ, ಸಣಾಪುರ ಮತ್ತು ಸೇರಿದಂತೆ ವಿವಿಧ ಕಡೆಗಳಲ್ಲಿ ಪ್ರಚಾರ ಮಾಡಿ ಮಾತನಾಡಿದ ಶ್ರೀರಾಮುಲು, ಮೋದಿ ಅವರು ಸರ್ಕಾರ ಹತ್ತು ಹಲವು ವರ್ಷಗಳಲ್ಲಿ ಜನಪರ ಯೋಜನೆಗಳನ್ನು ನೀಡಿದೆ. ಮೋದಿಯವರ ಆಯುಷ್ಮಾನ್ ಭಾರತ, ಉಜ್ವಲ ಯೋಜನೆ, ಮುದ್ರಾ ಯೋಜನೆ ಹೀಗೆ ಜನಪ್ರಿಯ ಯೋಜನೆಗಳನ್ನು ತಂದಿದ್ದಾರೆ ಎಂದರಲ್ಲದೆ ಕಾಂಗ್ರೆಸ್ ಕೊಟ್ಟ ಗ್ಯಾರಂಟಿ ಯೋಜನೆಗಳನ್ನು ಲೋಕಸಭಾ ಚುನಾವಣೆ ಬಳಿಕ ನಿಲ್ಲಿಸ್ತಾರೆ ಎಂದರು.
ಈ ಭಾಗದ ಜನಪ್ರಿಯ ನಾಯಕರು, ಮಾಜಿ ಶಾಸಕರು, ನನ್ನ ಸೋದರಲ್ಲಿ ಅಂತ ಸುರೇಶ್ ಬಾಬು ಅವರೇ, ಈ ಭಾಗದ ಯುವ ನಾಯಕರು ಆದಂತ ಬ್ರಹ್ಮಯ್ಯನವರೇ, ಕುರುಬ ಸಮುದಾಯದ ಹಿರಿಯ ನಾಯಕರು, ಮಾರ್ಗದರ್ಶಿಗಳಾದಂತ ರಾಮಲಿಂಗಪ್ಪ ಅಣ್ಣನವರೇ, ಕೇಂದ್ರದ ಮಾಜಿ ಮಂತ್ರಿಗಳು ದಿವಂಗತ ಬಸವರಾಜ ಪುತ್ರರಾದಂತ ಡಾಕ್ಟರ್ ಮಹಿಪಾಲ್ ಸಾಹೇಬ್ರವರೇ, ಅದೇ ರೀತಿಯಲ್ಲಿ ಈ ಭಾಗದ ಹಿಂದುಳಿದಂತ ನಾಯಕರಾದಂತ ಸನ್ಮಾನ್ಯ ರಾಜಣ್ಣನವರೇ, ರಾಜಾರಾವ್ ಅವರೇ, ಅದೇ ರೀತಿಯಲ್ಲಿ ಹಿರಿಯರಾದಂತ ಗಾಳಿ ಕೊಟ್ಟಪ್ಪಣ್ಣನವರೇ ಆಗಬೇಕು ಅನ್ನುವಂತ ಸಂಕಲ್ಪವನ್ನು ತಾಯಿ ತಾವು ಮಾಡಿದ್ದೀರಿ. ತಾವೆಲ್ಲ ಅಣ್ಣ ತಮ್ಮಂದಿರು ಸೇರಿ ಆ ಉದ್ಭವ ಭೂತಿ ಗಣಪತಿಯಿಂದ ತಾವೆಲ್ಲರೂ ಕೂಡ ಒಂದು ಸಂಕಲ್ಪ ಮಾಡಿದಿರಿ. ಆ ಸಂಕಲ್ಪ ಏನು? ಮುಂಬರಂತ ಅಂದ್ರೆ ನಾವು ಮೇ 7ನೇ ತಾರೀಕು, ಮೇ 7ನೇ ತಾರೀಕು ನಡೀತಾ ಇರುವಂತ ಮತದಾನದಲ್ಲಿ ದೇಶದಲ್ಲಿ ನರೇಂದ್ರ ಮೋದಿಜಿಯವರು 140 ಕೋಟಿ ಜನಸಂಖ್ಯೆಗೆ ಪ್ರಧಾನಮಂತ್ರಿಗಳು ಆಗಬೇಕು. ಕರ್ನಾಟಕದಲ್ಲಿ ಕೂಡ ಸನ್ಮಾನ್ಯ ಯಡಿಯೂರಪ್ಪನವರು, ವಿಜೇಂದ್ರ ಅವರ ಸಂಕಲ್ಪ 28ಕ್ಕೂ 28 ಲೋಕಸಭಾ ಕ್ಷೇತ್ರ ಗೆಲ್ಲಿಬೇಕು. ನಿಮ್ಮೆಲ್ಲರ ಸಂಕಲ್ಪ, ನಿಮ್ಮ ಸ್ವಾರ್ಥ, ನನ್ನ ಸ್ವಾರ್ಥ, Ballari ಜಿಲ್ಲೆಯಿಂದ ರಾಮುಲು ಭಾರತೀಯ ಜನತಾ ಪಾರ್ಟಿಯಿಂದ ಗೆಲ್ಲಬೇಕು. ತಾಯಿ, ಇವತ್ತು ತಮ್ಮೆಲ್ಲರ ಸಂಕಲ್ಪ ಆ ಭಗವಂತ ಈಡೇರಿಸಲಿ ಎಂದೇಳಿ ಹೇಳ್ತಾ, ಇವತ್ತು ಒಂದು ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಎದುರುಗಡೆ ಭಾವಚಿತ್ರಕ್ಕೆ ಬಂದು ನಾವು ತಲುಪಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆಯೋದ್ರ ಮೂಲಕ ನಮ್ಮೆಲ್ಲರೂ ಕೂಡ ಒಂದು ಸ್ಫೂರ್ತಿ, ಒಂದು ಶಕ್ತಿಯನ್ನು ಕೊಡೋದ್ರ ಮೂಲಕ ನಮ್ಮಂತ ಹಿಂದುಳಿದಂತ ಜಾತಿಯ ಜನರು ಇವತ್ತಿಲ್ಲಿ ನಿಂತು ಅಂಬೇಡ್ಕರ್ ಅವರು ಒಂದೇ ಮಾತು ಹೇಳಿದ್ದು, ಯಾವುದನ್ನ ಏನನ್ನ ಪಡ್ಕೋಬೇಕಾದ್ರೆ, ಯಾವುದನ್ನ ಏನನ್ನ ಪಡ್ಕೋಬೇಕಾದ್ರೆ ಹೋರಾಟ ಮಾಡಬೇಕು, ಶಿಕ್ಷಣ ಪಡ್ಕೋಬೇಕು, ಇವೆಲ್ಲಗಳನ್ನು ಮಾಡಿ ನಮ್ಮ ಹಕ್ಕುಗಳನ್ನು ನಾವು ಪಡ್ಕೋ.